ಇದು ವರ್ಷಕ್ಕೆ ಒಂದ್ಸಲ ಆಗುದು, ಒಂದೇ ಸಲ.
ವರ್ಷಕ್ಕೆ ಒಂದೇ ಸಲ? ಮತ್ತೆ ಆಗುದಿಲ್ಲ.
ಸರಿ, ಸುಮಾರು ಒಂದು 30-40 ವರ್ಷದಿಂದ ಹೂವಿನ ವ್ಯಾಪಾರ ಮಾಡ್ತಾ ಇದ್ದೀವಿ.
40 ವರ್ಷದಿಂದ ಹೂವಿನ ವ್ಯಾಪಾರ ಮಾಡ್ತಾ ಇದ್ದೀರಾ.
ವ್ಯಾಪಾರ ಮಾಡ್ತಾ ಇದ್ದೀವಿ. ನಮ್ದು ಇವತ್ತು ದರ ನಿಗದಿ ಆಯ್ತು ಮಲ್ಲಿಗೆಗೆ.
ಇದು ಇವಾಗ ಮ್ಯಾಂಗ್ಳೂರಿಗೆ ಹೋಗ್ಲಿಕ್ಕೆ ರೆಡಿ ಆಗಿದೆ ನೋಡಿ, ಪಾರ್ಸೆಲ್ ಮಾಡ್ತಾ ಇದ್ದಾರೆ. ಈ ತರ ಪಾರ್ಸೆಲ್ ಮಾಡಿ ಕಳ್ಸುದಲ್ಲ?
ಮಕ್ಕಳ ಥರ ನೋಡ್ಬೇಕು ಗಿಡಕ್ಕೆ. ಮಕ್ಕಳು ನಾವು ಹೆಂಗ್ ಸಾಕ್ತೇವೆ ಆ ಥರ ಇದು ಸಾಕ್ಬೇಕು.
ಓಕೆ.
ಕೆಲವು ತಗೊಂಡೋಗಿ ಡೀಪ್ನಲ್ಲಿ ಫ್ರೀಜರ್ನಲ್ಲಿ ಇಡ್ತಾರೆ, ಕೋಲ್ಡ್ ಆಗ್ತದೆ.
ಓಕೆ.
ಆ ಥರ ಕೆಳಗಡೆ ನಾವು ಕೂಲಿಂಗ್ನಲ್ಲಿ ಇಟ್ಟರೆ ಸಾಕು, 2-3 ದಿವಸ ಇರ್ತದೆ.
ಕೂಲಿಂಗ್ ನಲ್ಲಿ ಇಟ್ರೆ ಏನಾಗುದಿಲ್ಲ.
ಏನು
ಬಪ್ಪನಾಡು ದೇವಸ್ಥಾನದಲ್ಲಿ ಫುಲ್ ಮಲ್ಲಿಗೆ ಒಂದು ಅಲಂಕಾರ ಮಾಡ್ತಾರೆ. ಅದು ಎಲ್ಲಿ ಸಲ್ಲ, ನಮ್ದು shankpura mallige.
ಮಕ್ಕಳದ್ದು ಇಲ್ಲಿ ಬರುವಾಗ, ಇದು ಮಂಗಳೂರು ಭಟ್ಕಳದಿಂದ ಮಂಗಳೂರಿಗೆ ಬರುವಾಗ 3 ಗಂಟೆ ಆಗ್ತದೆ.
ಹಾಯ್ ಹೆಲೋ ನಮಸ್ತೆ, welcome back to the channel Madhan Manipal. Last ವಿಡಿಯೋದಲ್ಲಿ ಹೇಳಿದ್ದೆ ನಿಮ್ಗೆ, ಮಲ್ಲಿಗೆಯ ಒಂದು ವಿಡಿಯೋ ನೋಡಿದ್ರಿ, ಯಾವ ತರ ಕೊಯ್ತಾರೆ, ಯಾವ ತರ ಕಟ್ಟಿ ಅವರು ಸೇಲ್ ಮಾಡ್ತಾರೆ ಅಂತ. ನಾನು ಇವಾಗ ಎಲ್ಲಿ ಸೇಲ್ ಮಾಡ್ತಾರೆ, ಹೇಗೆ ಸೇಲ್ ಮಾಡ್ತಾರೆ, ಎಷ್ಟು ಪ್ರೈಸಿಗೆ ಸೇಲ್ ಮಾಡ್ತಾರೆ ಅಂತ ನಿಮ್ಗೆ ನಾನೊಂದು ಒಂದು ಪ್ಲೇಸಿಗೆ ಕರ್ಕೊಂಡು ಹೋಗ್ತಿದ್ದೇನೆ. ನೋಡೋಣ, ನಾನೀಗ ಅಲ್ಲಿ ಹೋಗ್ತಿದ್ದೇನೆ. ಎಲ್ಲ ಮಲ್ಲಿಗೆ ಕಟ್ಟಿರುವಂತಹ ಮಲ್ಲಿಗೆ ಎಲ್ಲ ಆ ಒಂದು ಜಾಗಕ್ಕೆ ಬಂದು ನಂತರ ಆ ಒಂದು ಪ್ಲೇಸ್ ಅಲ್ಲಿ ಪ್ರೈಸಸ್ ಎಲ್ಲ ಆಗಿ ನಂತರ ಬೇರೆ ಕಡೆಗೆಲ್ಲ ಹೋಗ್ತದೆ. ನೋಡುವ, ನಾನು ಇವಾಗ ಆ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೇನೆ, ನಿಮ್ಮನ್ನು ಸಹ ಕರ್ಕೊಂಡು ಹೋಗ್ತಾ ಇದ್ದೇನೆ, ಬನ್ನಿ. ನಾನು ಇವಾಗ ಶಂಕರ್ಪುರ ಪೇಟೆಗೆ ಬಂದಿದ್ದೇನೆ. ನೋಡ್ಬೋದು, ಇದು ಉಡುಪಿಯಿಂದ ಬರುವಂತಹ ಜಾಗ. ಹಾಗೇನೆ ಇದು ಶಿರುವ ಮಂಚಕಲ್ ಹೋಗ್ತದೆ ಈ ಕಡೆ. ಈ ಒಂದು ಪ್ರದೇಶದಲ್ಲಿ ಮಲ್ಲಿಗೆ ಬರ್ತದೆ, ನೋಡ್ಬೋದು. ನೋಡಿ, ಇಲ್ಲಿ ಎಲ್ಲ ಜನರು ಬಂದು ಮಲ್ಲಿಗೆಯನ್ನು ಕೊಟ್ಟು ಹೋಗ್ತಾರೆ. ನಂತರ ಇಲ್ಲಿ ಪ್ರೈಸ್ ಆಗ್ತದೆ. ಸರ್ ನಮಸ್ತೆ.
ನಮಸ್ತೆ, ನಮ್ಮ ಹೆಸರು ವಿನ್ಸೆಂಟ್ ರೋಡ್ರಿಗಸ್ ಅಂತೇಳಿ.
ಸರ್ ನಿಮ್ಮ ಹೆಸರು? ಓಕೆ.
ನಾನು ಸರಿ ಸುಮಾರು ಒಂದು 30-40 ವರ್ಷದಿಂದ ಹೂವಿನ ವ್ಯಾಪಾರ ಮಾಡ್ತಾಯಿದ್ದೀನಿ.
40 ವರ್ಷದಿಂದ ಹೂವಿನ ವ್ಯಾಪಾರ ಮಾಡ್ತಾ ಇದ್ದೀರಾ.
ವ್ಯಾಪಾರ ಮಾಡ್ತಾಯಿದ್ದೀನಿ.
ಸರ್, ಇದು ಇವಾಗ ಬಂದಿರುವಂತಹ ಮಲ್ಲಿಗೆ?
ಹೌದು, ಈಗ ಮನೆ ಮನೆಗೆ ಹೋಗಿ ನಾವು ಮೊದಲು ಮನೆಯವರು ತಗೊಂಡು ಬರ್ತಿದ್ವಿ, ಈಗ ನಾವು ಮನೆ ಮನೆಗೆ ಹೋಗಿ ಕಲೆಕ್ಟ್ ಮಾಡಿ ತಗೊಂಡು ಬರ್ತೀವಿ, ಕಲೆಕ್ಟ್ ಮಾಡೋದು.
ಓಕೆ, ನೀವೇ ಹೋಗಿ ಕಲೆಕ್ಟ್ ಮಾಡ್ತೀರಾ? ಹಾಗೆ.
ಯಾಕೆಂದರೆ ಅದು ಬೆಳಗಿನ ಹೊತ್ತು 10 ಗಂಟೆಗೆಲ್ಲ ಈಗ ಮಂಗಳೂರಿಗೆ ಕಳಿಸಬೇಕಾಯ್ತು ಹೂವು.
ಓಕೆ
ಆದರೆ ನಾವು 9:30ಗೆ ಎಲ್ಲ ಮನೆ ಮನೆಗೆ ಹೋಗಿ ಕಲೆಕ್ಟ್ ಮಾಡಿಕೊಂಡು ಈಗ ಹಾಕೋದು.
ಓಕೆ. ಓಕೆ ಸರ್, ನಿಮಗೆ ಆರ್ಡ್ರ್ ಎಲ್ಲ ಇರ್ತದಾ?
ಆರ್ಡರ್ ಇರ್ತದೆ, ದಿವಸಕ್ಕೆ ಬೇರೆ ಬೇರೆ ಥರ ಆರ್ಡರ್ ಇರ್ತದೆ.
ಸಾಧಾರಣ ಎಷ್ಟು ಅಟ್ಟಿ ಆಗ್ತದೆ ಸರ್ ಮಲ್ಲಿಗೆ?
ಈಗ ಸೀಸನ್ನಲ್ಲಿ 200-300 ಅಟ್ಟಿ, 100, ನಮ್ಮದು ಸ್ವಂತ ಅಂದರೆ 100 ಅಟ್ಟಿ ಸಿಗ್ತದೆ.
ಓಕೆ ಓಕೆ.
ಬಟ್ ಈಗ ಈಗ ಜಸ್ಟ್ ಈ ಮಳೆಯಿಂದ ಬಂದು ಒಂದು 20 ಅಟ್ಟೆ. ಮತ್ತು ನಮ್ಮ ಸ್ವಂತ ಸ್ವಂತ ಕುಳೂರು.
20. ಸ್ವಂತ ಸರ್, ಅದು ಪ್ರೈಸ್ ಎಲ್ಲ ಹೇಗೆ ಆಗ್ತದೆ ಸರ್ ಅದು ರೇಟ್?
ಪ್ರೈಸ್ ಅಂದರೆ ಅದು ನಾವೊಂದು ಆರು ಜನ ಇದ್ದೇವೆ ಏಜೆಂಟ್ನವರು.
ಓಕೆ, ಮೇನ್ 6 ಜನ.
6 ಜನ ಇರ್ತಾರೆ.
ಓಕೆ.
ಅವರದ್ದು ಸಬ್ ಏಜೆಂಟ್ ಬೇರೆ ಬೇರೆ ಇರ್ತಾರೆ, ಮಂಗಳೂರಿನಲ್ಲಿ ಇರ್ತಾರೆ, ಕಿನ್ನಿಗೋಳಿ ಆ ಥರ ಎಲ್ಲ ಇರ್ತಾರೆ.
ಓಕೆ ಓಕೆ
ಅವರೆಲ್ಲ ಒಟ್ಟಾಗಿ ಇಲ್ಲಿ ಯಾರಿಗೆ ಆರ್ಡ್ರ್ ಉಂಟು, ಈಗ ಸ್ಟಾಕ್ ಎಷ್ಟುಂಟು, ಆರ್ಡರ್ ಎಷ್ಟುಂಟು, ಅದರ ಮೇಲೆ ರೇಟ್ ಡಿಪೆಂಡ್ ಮಾಡುದು.
ಓಕೆ. ನಿಮ್ಮ ಹತ್ರ ಇರುವಂತ ಸ್ಟಾಕ್ ಮೇಲೆ ಮತ್ತೆ ಆರ್ಡರ್ ಮೇಲೆ.
ಹಾಂ, ಈಗ ಈಗ ನನ್ನ ಪಾರ್ಟಿ ನಮಗೆ ಇಷ್ಟು ರೇಟ್ ಆದರೆ, ಒಂದು 500 ರೂಪಾಯಿ ರೇಟ್ ಆದರೆ ನನಗೆ ಕಡಿಮೆ ಸಾಕು.
ಓಕೆ. ಆ ತರ.
ಅದು ನಮ್ಮದು ಸ್ಟಾಕ್ ಜಾಸ್ತಿ ಇದ್ದರೆ ಅದು ನಾವು ಬೇರೆಯವರಿಗೆ, ಈಗ ಬೇರೆಯವ್ರಿಗೆ ಆರ್ಡರ್ ಇರ್ತದೆ, ಅವರಿಗೆ ಕೊಡ್ತೇವೆ.
ಓಕೆ. ಅವಾಗ ನೀವು ಓಕೆ ಹಾಗೆ ಕೊಡ್ತೀರಾ.
ಹ್ಞೂ,
ಅಂದ್ರೆ ಒಂದು ನೀವು 4 ಜನ ಕುತ್ಕೊಂಡು ನೀವು
6 ಜನ ಕುತ್ಕೊಂಡು ನಾವು ಡಿಸೈಡ್ ಮಾಡೋದು. ಹೌದು, ಬೇರೆ ಬೇರೆ ಏಜೆಂಟಲ್ಲಿ ಇರ್ತಾರೆ ಅವರಿಗೆಲ್ಲ.
ಡಿಸೈಡ್ ಮಾಡೋದು ಹಾಗೆ. ಓಕೆ. ಸರ್, ಮಳೆಗಾಲಕ್ಕೆಲ್ಲ ತುಂಬಾ ಕಡಿಮೆವಾ ಹೇಗೆ?
ಈಗ ಕಡಿಮೆ, ಈಗ ಮಳೆ ಜಾಸ್ತಿ ಆಗಿ, ಈಗ ಇಲ್ಲಾಂದರೆ ಈ ಟೈಮ್ನಲ್ಲಿ ಜೂನಲ್ಲಿ ಮಳೆ ಇದ್ದು ಸ್ವಲ್ಪ ಹೂ ಜಾಸ್ತಿ ಆಗಬೇಕಿತ್ತು.
ಓಕೆ ಓಕೆ ಓಕೆ.
ಮಳೆ ಜಾಸ್ತಿ ಆಗಿ ಹೂ ಈಗ ಕಡಿಮೆ.
ಸರ್, ಎಲ್ಲಿಗೆಲ್ಲ ಹೋಗ್ತದೆ ಸರ್ ಸಾಧಾರಣ ಮಲ್ಲಿಗೆ?
ಇದು ಬಾಂಬೆ, ಮಂಗಳೂರು.
ಬಾಂಬೆ ಮತ್ತೆ ಮಂಗಳೂರು. ಸರ್, ಮತ್ತೊಂದು shankpura mallige ಗೆ ಮತ್ತೆ ಭಟ್ಕಳ ಮಲ್ಲಿಗೆಗೆ ಏನು ಡಿಫ್ರೆನ್ಸ್ ಬರ್ತದೆ?
ಇದು shankpura mallige ಅಂದರೆ ನಮಗೀಗ 9:30ಗೆ ಸಿಗ್ತದೆ.
ಓಕೆ.
ಇದೀಗ ಮಾರ್ಕೆಟ್ ಬರ್ತದೆ. ಭಟ್ಕಳದ್ದು ಇಲ್ಲಿ ಬರುವಾಗ, ಇದು ಮಂಗಳೂರು, ಭಟ್ಕಳದಿಂದ ಮಂಗಳೂರಿಗೆ ಬರುವಾಗ 3 ಗಂಟೆ ಆಗ್ತದೆ.
3 ಗಂಟೆ ಆಗ್ತದೆ. ಅಂದ್ರೆ ಮಲ್ಲಿಗೆ ಎಲ್ಲ ಸೇಮ್ ಇರ್ತದೆ.
ಮತ್ತೆ ಮಲ್ಲಿಗೆ ಸೇಮ್, ಅದು ದಾರದಲ್ಲಿ ಕಟ್ತಾರೆ. ಹಾಂ, ಇದು ಬಾಳೆ ದಾರ.
ದಾರದಲ್ಲಿ ಕಟ್ತಾರೆ. ಹೌದು, ಅಂದ್ರೆ ಅದು ಸ್ವಲ್ಪ ಬೇಗ ಉದುರ್ತದೆ.
ಹೌದು, ಅದು ಅದೇ ಅದು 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 ಅದೇ ಮದುವೆಗೆಲ್ಲ ಹೆಣ್ಮಕ್ಳಿಗೆ ಆಯ್ತ ಮಾಡಲಿಕ್ಕೆ ಅದನ್ನು ದೇವರಿಗೆ ಹಾಕುದಿಲ್ಲಲ್ಲ, ಅದರಿಂದ
ನಾನು ಕೇಳಿದ್ದೇನೆ ಮಾತಾ ಹೇಳುದು, ಲೇಡೀಸ್ನವರೆಲ್ಲ ಹೇಳ್ತಾರೆ ಅದು ಬೇಗ ಉದುರ್ತದೆ. ಒಳ್ಳೇದು. ಅಂದ್ರೆ ದೇವರಿಗೆಲ್ಲ ಅದು ಹಾಕುದಿಲ್ಲ, ದೇವರಿಗೆ ಇದೇ ಆಗ್ತದೆ ಜಾಸ್ತಿಯಾಗಿ, ಇದಕ್ಕೆ ಬೇಡಿಕೆ ಜಾಸ್ತಿ.
ಬೇಡಿಕೆ ಜಾಸ್ತಿ.
ಹಾಗೆ ಸರ್, ಇದ್ರಲ್ಲಿ ಎಷ್ಟಿದೆ ಇವಾಗ? ಎಷ್ಟು ಅಟ್ಟೆ ಇದೆ?
ಇದು 3 ಅಟ್ಟೆ ಉಂಟು.
3 ಅಟ್ಟೆ ಇದೆ.
ಇದು ನಮಗೆ ಈಗ 10, 20, 30 ಅಟ್ಟೆ ಬರೋದು, 10 ಅಟ್ಟೆ ಬರ್ತದೆ.
ಓ ಹಾಗೆ. ಈಗ ಇಲ್ಲಿ ಫುಲ್ ಆಗ್ತದೆ.
ಹಾಂ,
ಓಕೆ ಸರ್, ಇದು ಜಾಜಿ
ಇದು ಜಾಜಿ. ಇದು ವರ್ಷಕ್ಕೆ ಒಂದ್ಸಲ ಆಗುದು, ಒಂದೇ ಸಲ.
ವರ್ಷಕ್ಕೆ ಒಂದೇ ಸಲ. ಮತ್ತೆ ಆಗುದಿಲ್ಲ. ಇದು ಹಾಗೆ ಅಲ್ಲ, ಪ್ರತಿ ಇದಕ್ಕೆ.
ಇದಕ್ಕೆ ನಾವು ಮದ್ದು ಬಿಡ್ತೇವೆ ತಿಂಗಳಿಗೆ, ಮತ್ತೇನು ಹಿಂಡಿ ನೀರು ಅದೆಲ್ಲ ಸಗಣಿ ಗಿಣಿ ಹಾಕ್ತೇವೆ.
ಓಕೆ ಓಕೆ ಓಕೆ.
ಇದು ವರ್ಷಕ್ಕೆ ಒಂದ್ಸಲ ಇದಕ್ಕೆ ಬುಡಕ್ಕೆ ಗೊಬ್ಬರ ಗಿಬ್ಬರ ಆಗಿದೆ ಅಷ್ಟೇ ಸಾಕು.
ಓಕೆ. ಆಯ್ತು.
ಮತ್ತೆ ಮದ್ದು ಗಿದ್ದು ಬಿಡ್ಲಿಕ್ಕೆಲ್ಲ ಮಳೆಗಾಲದಲ್ಲಿ, ಇದು ಮಳೆಗಾಲದಲ್ಲಿ ಮಾತ್ರ ಆಗುದು.
ಯಾವ ಟೈಮಲ್ಲಿ ಆಗುದಿತ್ತು ಸರ್? ಯಾವ ಟೈಮಲ್ಲಿ? ಮಳೆಗಾಲದಲ್ಲಿ ಮಾತ್ರ. ಇದು ತುಂಬಾ ಕಡಿಮೆ ಸಿಗುದಾ? ಇಷ್ಟೇ ಸಿಗುದಾ?
ಈಗ ಸ್ಟಾರ್ಟ್ ಆಗಿದೆ ಅಷ್ಟೇ.
ಇನ್ನು ಬರ್ತದೆ.
ಇವತ್ತು ಈ ವರ್ಷ ಮಳೆ ಜಾಸ್ತಿಯಿಂದ ಸ್ವಲ್ಪ ಬೇಗ ಜಾಸ್ತಿ ಆಗಿದೆ. ಇಲ್ಲಾಂದ್ರೆ ಜುಲೈ ಆಗಸ್ಟ್ನಲ್ಲಿ, ಜುಲೈ ಆಗಸ್ಟ್ನಿಂದ ಸ್ಟಾರ್ಟ್ ಆಗಿ ಸೀಸನ್ ಇದು ಜಾಸ್ತಿ ಆಗಿದೆ.
ಓಕೆ. ಸೀಸನ್ ಅಲ್ಲಿ.
ಹಾಂ,
ಸರ್, ಇವಾಗ ನಿಮ್ಗೆ ಏನಾದ್ರು ಐಡಿಯಾ ಇರ್ತದ ಇಷ್ಟು ರೇಟ್ ಸಿಗ್ಬೋದು ಆ ತರ ಏನಾದ್ರು ಐಡಿಯಾ ಇರ್ತದ ಅಥವಾ ಮತ್ತೇನೆ ಗೊತ್ತಾಗ್ತದೆ ನಿಮ್ಗೆಲ್ಲ?
ಮತ್ತೆ ಅದು 12 ಗಂಟೆಗೆ ಹೋಗ್ತದೆ.
ಏನು ಇದಾಗುದಿಲ್ಲ.
ಈಗ ನಮಗೆ ಆರ್ಡ್ರ್ ಉಂಟು, ಇನ್ನೊಬ್ರಿಗೆ ಆರ್ಡ್ರ್ ಇಲ್ಲ, ಮತ್ತೆ ಯಾರಿಗೆ ಆರ್ಡ್ರ್ ಉಂಟು ಅದು ಗೊತ್ತಾದಲ್ಲಿ ಸ್ಪಾಟಿಗೆ ಹೋದ ಮೇಲೆ.
ಮತ್ತೆ ಅಲ್ಲಿ ಸ್ಪಾಟಿಗೆ ಹೋದ್ಮೇಲೆ ಗೊತ್ತಾಗ್ತದೆ.
ಹಾಂ, ನಾವಿಲ್ಲ ನಿನ್ನೆ 470 ಇತ್ತು, ಮೊನ್ನೆ 430 ಇತ್ತು.
ಸರ್, ನಿನ್ನೆ ಪ್ರೈಸ್ ಎಷ್ಟಿತ್ತು? 400. ಓಕೆ. ಜಾಸ್ತಿ ಅಂತ ಹೇಳಿದ್ರೆ ಎಷ್ಟಾಗಿದೆ?
ಈಗ ಈ ಈ ಚೌತಿ ಟೈಮಲ್ಲಿ ಮಳೆ ಹೂ ಇಲ್ದಿದ್ರೆ 2200 ನಮ್ಮದು ಲಾಸ್ಟ್.
ಓಕೆ ಓಕೆ. ಎರಡು ಜಾಸ್ತಿ ಅಂತ ಹೇಳಿದ್ರೆ 2200, ಕಡಿಮೆ ಅಂತ ಹೇಳಿದ್ರೆ
2200, 2200, 2200. ಕಡಿಮೆ ಅಂದರೆ ಆರ್ಡ್ರ್ ಇಲ್ಲದಿದ್ರೆ 100, 100 ಆಗ್ತದೆ, 120, 180 ಆಗ್ತದೆ.
ಓ ಅಷ್ಟು ಅಷ್ಟು ಕಡಿಮೆಗೆ ಸಹ ಹೋಗ್ತದೆ.
ಹೂ ಜಾಸ್ತಿ ಇದೆ ದೊಡ್ಡ.
ಓಕೆ ಸರ್, ಮತ್ತೆ ಅದು ಒಂದು ವಿಶೇಷ ಏನಂತ ಹೇಳಿದ್ರೆ ನಮ್ದು ಶಂಕರಪುರದ ಒಂದು ಪರಿಸರದಲ್ಲಿ ಮಾತ್ರ ಆಗುದು ಅಲ್ಲ ಇದು ಎರಡು ಕಡೆಯಲ್ಲಿ. ಹಾಗಾಗಿ ಶಂಕರಪುರ ಮಲ್ಲಿಗೆಗೆ ಬೇಡಿಕೆ ಜಾಸ್ತಿ. ಸರ್, ಈಗ ಅವರು ಇಷ್ಟು ಟೈಮ್ ಒಳಗೆ ಬಂದು ಇಲ್ಲಿ ಕೊಡ್ಬೇಕಂತ ಏನಾದ್ರು ಇರ್ತದ?
ಯಾಕೆ ಇರ್ತದೆ, ಯಾಕಂದ್ರೆ ನಮಗೆ ಈಗ 10 ಗಂಟೆಗೆ ಆಗ್ತದೆ, ಬೇಗ ಬೇಗ ಕೊಯ್ದು ಕಟ್ತಾರೆ ಕೆಲವು ಜನ ಇದ್ರೆ.
ಓಕೆ.
ಬಾಕಿ ಅಂದರೆ 12 ಗಂಟೆ ಒಳಗಡೆ ತಂದು ಕೊಡ್ತಾರೆ.
12.
12 ಗಂಟೆ ಒಳಗಡೆ ತಂದು ಕೊಡಬೇಕು.
ಹಾಗೆ ಆಗ್ಬೇಕು.
ಹಾಗೆ
ನಾವೀಗ ಇಲ್ಲಿಗೆ ಬಂದ್ರೆ ನೀವು ಕೊಡ್ತೀರಾ ಬೇರೆಯವರಿಗೆ ಸಹ? ಇವಾಗ ಸ್ವಲ್ಪ ಕೆಲವರಿಗೆ ಬೇಕಾಗ್ತದೆ.
ನಮ್ಮದು ಜಾಸ್ತಿ ಇದ್ರೆ ಕೊಡ್ತೇವೆ. 12 ಗಂಟೆ ರೇಟ್ ಅದು. ಈಗ ನೀವು ನಮಗೆ 5 ಅಟ್ಟೆ ಬೇಕು, 10 ಅಟ್ಟೆ ಬೇಕು ಆರ್ಡರ್ ಕೊಟ್ಟರೆ 12 ಗಂಟೆ ಅಂದರೆ ಆ್ಯಕ್ಷನ್ನಲ್ಲಿ ತಗೊಂಡು ನಾವು ಕೊಡ್ತೇವೆ ರೇಟ್.
ಹಾ, ಕೊಡ್ತೀರಾ ಅಲ್ಲ? ಈಗ ನಮ್ಗೆ ಸ್ವಲ್ಪ ದೇವರಿಗೆ ಇಡ್ಲಿಕ್ಕೆ ಉಂಟಂತ ಕೇಳಿದ್ರೆ ಕೊಡ್ತೀರಾ?
ಅದೊಂದು
ಮಾಮೂಲಿ ರೇಟ್ ಆಗಿ.
ಮಾಮೂಲಿ ಅಂದರೆ ನಮ್ಮ ಅಪ್ರಾಕ್ಸಿಮೇಟ್ ರೇಟ್ ಅಂದಾಜಿಗೆ ಒಂದು ಕೊಟ್ಬಿಡ್ತೇವೆ.
ಓಕೆ, ಹಾಗೆ ಕೊಟ್ಟು ಬಿಡಿ.
ಈಗ ನಿನ್ನೆ 470 ಇತ್ತು, ಚೆಂಡಿಗೆ 150 ಆಗ್ತದೆ, 150.
ಓಕೆ. ಹಾ
ಈಗ 600ಕ್ಕೆ 200 ಬಿದ್ದರೆ ಏನಾಗ್ತದೆ? ಅದು ಲಾಸ್ ಆಗುತ್ತೆ.
ಹಾಗೆ. ಅಂದ್ರೆ ಕಡಿಮೆ ಆದ್ರೆ ಜಾಸ್ತಿ ಆದ್ರೆ ನಿಮ್ಗೆ ಲಾಸ್.
ಹಾಂ ಸರ್, ಅಂದಾಜಿಗೆ ಕೊಡಬೇಕಾಗ್ತದೆ ಅಷ್ಟೇ, ಇಲ್ಲಾಂದರೆ ಅವ್ರಿಗೆ ಬೇಜಾರಾಗ್ತದೆ.
ಹಾಗೆ ಹಾಗೆ ಕೊಟ್ಟು ಬಿಡಿ. ಹೌದು, ಅದು ಕೊಡ್ಬೇಕು. ಹೌದೌದು, ಹಾಗೆ ಬೇಜಾರಾಗ್ತದೆ. ಎಷ್ಟು ವರ್ಷದಿಂದ ಹೇಳಿದ್ದು ಸಾಧಾರಣ ಇದು ಕೆಲಸ ಮಾಡ್ತಾ ಇದ್ದು?
30, 35, 40,
ಎಷ್ಟು?
35, 40.
35-40 ವರ್ಷ. ಮುಂಚೆ ನಿಮ್ಮ ಯಾರಾದ್ರೂ ಹಿರಿಯರು ಮಾಡ್ತಾ ಇದ್ರ?
ನಮ್ಮ ತಂದೆಯವರಿದ್ದು
ತಂದೆಯಿಂದ ನಿಮ್ಗೆ. ನೀವು ಬೇರೆ ಏನಾದ್ರೂ ಕೆಲಸ ಮಾಡ್ತೀರಾ, ಇದು ಮಾತ್ರ?
ಇದೆ ಮಲ್ಲಿಗೆ, ನಮ್ಮ ಚಿಕ್ಕದ ಮಲ್ಲಿಗೆನೆ.
ಮಲ್ಲಿಗೆ. ಎಷ್ಟು ಟೈಮ್ ತನಕ ನೀವು ಇಲ್ಲೇ ಇರ್ತೀರಾ ಶಂಕರ್ಪುರದಲ್ಲಿ?
ಈಗ ಒಂದು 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 ಗಂಟೆ ಮಲ್ಲಿಗೆ
ಮತ್ತೆ ಮನೆಗೆ ಹೋಗ್ತೀರಾ? ನಿಮ್ಗೆ ರಜೆ ಅಂತ ಇರುವುದಿಲ್ಲ, ಎನಿ ಟೈಮ್ ಇಲ್ಲೇ ಇರ್ತೀರಾ, ಎಲ್ಲಿ ಹೋಗುವಾಗಿಲ್ಲ ಅಲ್ವಾ?
ಬೆಳಿಗ್ಗೆ ಬೆಳಿಗ್ಗೆ.
Okay okay. Sir, ಮತ್ತೊಂದು, ನೀವು ಇವಾಗ ಲಾಂಗ್ ಲಾಂಗ್ ನಿಮ್ಗೆ ಆರ್ಡರ್ ಬರ್ತದೆ, ಅದು ಹಾಳಾಗಲ್ವಾ? ನೀವು ಹೇಗೆ ಹಾಕ್ತೀರಾ?
ಈಗ ನಾವು ಲಾಂಗ್ ಅಂದರೆ ಇಲ್ಲಿಂದ ಕೆಲವು ತಿರುಪತಿಗೆಲ್ಲ ತಗೊಂಡು ಹೋಗ್ತಾರೆ, ಅಥವಾ ಐಸ್ ಬಾಕ್ಸ್ನಲ್ಲಿ ಹಾಕಿ ನಾವು ಕೊಡೋದು.
ಓಕೆ. ಹಾ ಹಾ ಓಕೆ.
ಥರ್ಮೋಕೋಲ್ನಲ್ಲಿ ಐಸ್ ಹಾಕಿ ಕಳಿಸೋದು.
ಹಾ
ಮತ್ತು ಬಾಂಬೆಗೆ ಕೂಡ ಹೋಗ್ತದೆ. ಈಗ ಬಾಂಬೆಗೆ ಕೊರೋನಾ ನಂತರ ಈ ಫ್ಲೈಟ್ ಟೈಮಿಂಗ್ ಚೇಂಜ್ ಆಗಿ ಮತ್ತು ಕಾರ್ಗೋ ಇಲ್ಲದ ಕಾರಣ ನಾವು ಥರ್ಮೋಕೋಲ್ ಬಾಕ್ಸಲ್ಲಿ, ಅದು ಫೈಬರ್ ಬಾಕ್ಸ್ ಥರ್ಮೋಕೋಲ್ ಐಸ್ ಹಾಕಿ ಅವ್ರಿಗೆ ಕಳಿಸ್ತೇವೆ, ಐಸ್ ಹಾಕಿ ಕಳಿಸ್ತೇವೆ.
ಓಕೆ. ಹಾ ಹಾ ಓಕೆ. ಅಂತ ಐಸ್ ಹಾಕಿ. ಓಕೆ
ಆದರೆ ಅದು ಆರ್ಡರ್ ತುಂಬ ಕಡಿಮೆ ಮೊದಲಿಗಿಂತ,
ಓಕೆ. ಅಂದ್ರೆ ಅದು ತುಂಬಾ ಲಾಂಗ್ ಅಲ್ವಾ?
ಲಾಂಗ್ ಆಗ್ತದೆ, ಫ್ರೆಶ್ ಇರುವುದಿಲ್ಲ.
ಎಷ್ಟು ಹೇಳಿದ್ರೆ ಸಹ ಫ್ರೆಶ್ನೆಸ್ ಇರುದಿಲ್ಲ. ಹಾಗೆ.
ಅದರಿಂದ ಇದು ಕಾರ್ಗೋ ಇದ್ದರೆ ಸ್ವಲ್ಪ ಮಲ್ಲಿಗೆ ಗಿಡ, ಮಲ್ಲಿಗೆ ಹೂವು ಕೂಡ ರೇಟ್ ಆಗ್ತದೆ.
ಓಕೆ. ರೇಟ್ ಆಗ್ತದೆ ಕಾರ್ಗೋ ಎಲ್ಲ.
ಹಾಂ, ಕಾರ್ಗೋ ಈಗ
ಸರ್, ಇದು ಇವಾಗ ಫ್ರಿಜ್ ಅಲ್ಲಿ ಎಷ್ಟು ಟೈಮ್ ಇಡ್ಬೋದು? ಇವಾಗ ಫ್ರೆಶ್ ಇದೆ, ಈಗ ನಮ್ಗೆ ನಾಳೆ ಯೂಸ್ ಮಾಡಬೇಕು, ಇಡ್ಬೋದಾ?
ಇದು ಇಡ್ಬೋದು, ಏನಾಗುದಿಲ್ಲ, ಮುಗ್ಗಿನ ಇರ್ತದೆ.
ಏನಾಗುದು?
ಅದೇ ಡೀಪ್ ಫ್ರೀಸರ್ನಲ್ಲಿ ಇಡಬಾರ್ದು. ಕೆಲವು ತಗೊಂಡೋಗಿ ಡೀಪ್ನಲ್ಲಿ ಫ್ರೀಸರ್ನಲ್ಲಿ ಇಡ್ತಾರೆ, ಕೋಲ್ಡ್ ಆಗ್ತದೆ.
ಓಕೆ ಓಕೆ.
ಆ ಥರ ಕೆಳಗಡೆ ನಾವು ಕೂಲಿಂಗ್ನಲ್ಲಿ ಇಟ್ಟರೆ ಸಾಕು, 2-3 ದಿವಸ ಇರ್ತದೆ ಅದು.
ಕೂಲಿಂಗ್ ನಲ್ಲಿ ಇಟ್ರೆ ಏನಾಗುದಿಲ್ಲ.
ಏನು
ನಂತರ ನಾವು ಮುಡ್ಕೊಳ್ಬೋದು, ಏನ ತೊಂದ್ರೆ ಇಲ್ಲ ಅಲ್ವಾ?
ಮುಡ್ಕೊಳ್ಬೋದು ಏನಾದ್ರು
ಜಾಸ್ತಿಯಾಗಿ ಎಷ್ಟು ಟೈಮ್ ಇಡ್ತಾರೆ ಈಗ ಶಾಪ್ನವರೆಲ್ಲ ಇಡ್ತಾರೆ ಕೆಲವು?
ಒಂದು 2 ದಿವಸ 3 ದಿವಸ. ಅವಾಗ ಕೆಲವು ಶಾಪ್ನಲ್ಲಿ ವ್ಯಾಪಾರದವರು ಐಸ್ ಹಾಕಿರ್ತಾರೆ, ಐಸ್ ಅದೇ ಅಂದರೆ ಇದು ಫ್ರಿಜ್ನಲ್ಲಿ ಇಟ್ಟರೆ ಖಾಲಿ ಕೂಲಿಂಗ್ ಅಲ್ಲ, ಹೇರ್ ಬರ್ತದೆ.
ಐಸ್ ಹಾಕಿರ್ತಾರೆ, ಪ್ಯಾಕ್ ಹಾಕಿರ್ತಾರೆ. ಓಕೆ.
ಇದು ಐಸ್ ಆದರೆ ನೀರು ಇರ್ತದೆ.
ನೀರು ಇರ್ತದೆ, ಏನಾಗುದಿಲ್ಲ.
ಒಂದು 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 ಎರಡು ಒಳ್ಳೆ. ಇವಾಗ ಇದು ಮಳೆಗಾಲದಲ್ಲೂ ಅಷ್ಟು ಫ್ರಿಜ್ನಲ್ಲಿ ಇರುವುದಿಲ್ಲ, ಯಾಕಂದ್ರೆ ಇದು ನೀರಿನ ಅಂಶ ಇರ್ತದೆ, ಹುರಿದಂಗೆ ಆಗ್ತದೆ, ಹಾಳಾದಂಗೆ ಕಾಣ್ತದೆ ಒಂದು ದಿವಸ.
ಓಕೆ ಓಕೆ, ಹಾಗೆ ಆಗ್ತದೆ.
ಸೆಕೆಗಾಲದಲ್ಲಿ ಒಂದು 2, 3, 4 ದಿವಸ ಇಡ್ಬೋದು, ಅದೇನಾಗಿಲ್ಲ.
ಓಕೆ ಸರ್, ಅದು ಫ್ರೆಶ್ನೆಸ್ ಇದೆ ಅಂತ ಹೇಗೆ ಗೊತ್ತಾಗ್ತದೆ ಒಂದು ನಮ್ಗೆ ನೋಡುವಾಗ ಮಲ್ಲಿಗೆ?
ನಾವು ಇವತ್ತಿದು ನಮ್ಗೆ ಗೊತ್ತಾಗ್ತದೆ, ಮರ್ದಿದ್ದು ಹೂ ಕಟ್ಟರೆ ಕೂಡ ಸ್ವಲ್ಪ ಬಾಡ್ದಂಗೆ ಇರ್ತದೆ, ಫ್ರಿಜ್ನಲ್ಲಿ ಇಟ್ಟಿದ್ದು ಕೂಡ ಬಾಡ್ದಂಗೆ ಆ ಥರ ಇರ್ತದೆ.
ಬಾಡ್ದಂಗೆ, ಹಾಗೆ. ಓಕೆ, ಇವಾಗ ಎಲ್ಲ ಬರ್ತಾ ಇದೆ. ನಿಮ್ಗೆ ನೋಡಿದ್ರಲ್ಲ ಗೊತ್ತಾಗ್ತದಲ್ಲ, ಫ್ರಿಜ್ ಅಲ್ಲಿ ಇಡ್ಬೋದಂತೆ, ಡೀಪ್ ಫ್ರಿಜ್ ಒಳಗೆ ಇಡಬಾರ್ದಂತೆ, ನಾರ್ಮಲ್ ಅಲ್ಲಿ ಇಟ್ರೆ ಒಂದು ದಿವಸ ಅಥವಾ 2 ದಿವಸ ಸಹ ಇಟ್ಟು ಯೂಸ್ ಮಾಡ್ಬೋದು.
ಹಾಂ,
ಸರ್, ಮತ್ತೆ ಈಗ ಬ್ಯಾಂಗ್ಳೂರ್ ಬಾಂಬೆ ಬಸ್ಸಿಗೆಲ್ಲ ನೀವು ಹಾಕ್ತಿರಲ್ಲ, ಅಲ್ಲಿಗೆ ಹೋಗುವ ತನಕ ಅವರು ಆರ್ಡರ್ ಎಲ್ಲ ನಿಮ್ಗೆ ಕೊಡ್ತಾರಲ್ಲ, ಏನು ಇದಾಗುದಿಲ್ಲ, ಏನಾಗುದಿಲ್ಲ?
ಹಾಳಾಗುದಿಲ್ಲ, ಹೂ ಹಾಳಾಗುದಿಲ್ಲ.
ಐಸ್ ಅಲ್ಲಿ ಐಸ್ ಹಾಕಿ ಕೊಡ್ತಾರೆ.
ಐಸ್ ನಾವು ಐಸ್ ಹಾಕಿ ಕೊಡ್ತೇವಲ್ಲ, ಥರ್ಮೋಕೋಲ್ನಲ್ಲಿ ಥರ್ಮೋ ಬಾಕ್ಸ್ನಲ್ಲಿ ಹಾಕಿ ಐಸ್ ಹಾಕಿ ಕೊಡ್ತೇವೆ.
ಓಕೆ, ಯಾವ ಊರಿಗೆ ಸಹ ಆರ್ಡರ್ ಇದ್ರೆ ಸಹ ನೀವು ಹಾಕಿ ಕಳಿಸ್ತೀರಾ ಅಲ್ಲ? ಎಸ್, ನಮ್ಮ ವ್ಲಾಗ್ ನೋಡುವವರು ನಿಮ್ಗೆ ಮಲ್ಲಿಗೆ, ಫ್ರೆಶ್ ಮಲ್ಲಿಗೆ ಬೇಕಾದ್ರೆ ಇವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇವರ ನಂಬರ್ ಸಹ ನಾನು ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ನಮ್ದು ಶಂಕರ್ಪುರ ಅಂತ ಹೇಳಿದ್ರೆ ಒಂಥರ ಮಲ್ಲಿಗೆಗೆ ಒಂಥರ ಫೇಮಸ್ ಅಂತ ಅಲ್ವಾ?
ಮೊದಲಿನಿಂದ
ಮುಂಚೆಯಿಂದ ಸಹ ಮಲ್ಲಿಗೆಗೆ ಒಂದು ಫೇಮಸ್.
ಮಲ್ಲಿಗೆ ಅಂದರೆ ಇದಕ್ಕೆ ಮಕ್ಕಳ ಥರ ನೋಡ್ಬೇಕು ಗಿಡಕ್ಕೆ. ಮಕ್ಕಳು ನಾವು ಹೆಂಗೆ ಸಾಕ್ತೇವೆ ಆ ಥರ ಇದು ಸಾಕ್ಬೇಕು.
ಓಕೆ
ಹಾಂ, ರೋಗ ಬಂದರೆ ಅದಕ್ಕೆ ಮದ್ದು ಸಿಂಪಡಿಸಬೇಕು, ಮತ್ತೆ ಹಾಳಾದರೆ, ಮೊಗ್ಗು ಹಾಳಾದರೆ ಅದಕ್ಕೆ ಕೂಡ ಮದ್ದು ಹಾಕಬೇಕಾಗ್ತದೆ.
ಓಕೆ ಓಕೆ ಓಕೆ, ಮಕ್ಕಳ ತರ ನೋಡಿದ್ರೆ ಮಾತ್ರ ಅಲ್ವಾ?
ಆ ಥರ ಇದು ಒಂದು ಚಿಕ್ಕ ಮಕ್ಕಳ ಥರ ನೋಡಿದ್ರೆ ಮತ್ತೆ ಅದು ಹೂವು ಆಗ್ತದೆ.
Okay sir, yes sir, thank you sir, thank you so much. ಒಳ್ಳೆ ಇನ್ಫಾರ್ಮೇಶನ್ ಕೊಟ್ರಿ.
Thank
ನೋಡುವ ಇವಾಗ ಇಲ್ಲಿ ಪ್ರೈಸ್ ಆಗ್ತದೆ, ಇವತ್ತು ಎಷ್ಟಿದೆ ರೇಟ್ ಅಂತ ನೀವು ನೋಡಿ. ಇದು ಇವಾಗ ಮ್ಯಾಂಗ್ಳೂರಿಗೆ ಹೋಗ್ಲಿಕ್ಕೆ ರೆಡಿ ಆಗಿದೆ ನೋಡಿ, ಪಾರ್ಸೆಲ್ ಮಾಡ್ತಾ ಇದ್ದಾರೆ. ಈ ತರ ಪಾರ್ಸೆಲ್ ಮಾಡಿ ಕಳ್ಸುದಲ್ಲ ಮಂಗಳೂರಿಗ?
ಮಂಗಳೂರಿಗೆ
ಇದು ಈಗ ಬಸ್ಸಲ್ಲಿ ಹಾಕ್ತೀರಾ ನೀವು?
ಕಟ್ಪಾಡಿ ಹೋಗಿ ಹಾಕ್ಬೇಕು.
ಹಾ.
ಎಸ್, ಇವಾಗ ನಾವು ರೇಟ್ ಆಗ್ತದೆ ಮಲ್ಲಿಗೆಗೆ, ನಾವು ಹೋಗ್ತಾ ಇದ್ದೇವೆ. ನಮ್ಮೊಟ್ಟಿಗೆ ಇದ್ದಾರೆ ನೋಡಿ, ಹೋಗುವ.
ಇವರ ಹೆಸರು Ignatius D'Souza, Gautam,
Gautam, okay,
Vincent Rodrigues, Manuel, Lawrence, Davis, Manjunath.
ಹಾಂ, okay okay, ಹಾಂ, ಓಕೆ. ನಿನ್ನೆ ಎಷ್ಟಿತ್ತು?
470 ಮಲ್ಲಿಗೆ.
470. ಓಕೆ, ಮಲ್ಲಿಗೆ.
ನಿನ್ನದ್ರಲ್ಲಿ 70. ನಾಳೆ ಬರಲ್ಲ. 530, 430. ನಮ್ಮದು ಇವತ್ತು ದರ ನಿಗದಿ ಆಯಿತು ಮಲ್ಲಿಗೆಗೆ. ಮಲ್ಲಿಗೆಗೆ 530, ಜಾಜಿಗೆ 430.
ಅಂದ್ರೆ ನೀವು ಇವಾಗ ಅಲ್ಲಿ ಅಷ್ಟು ಜನ ಕೂತು ಅದು ಹೇಗೆ ನೀವು ಇದು ಮಾಡಿದ್ರಿ, ಪ್ರೈಸ್ ಹಾಕಿದ್ರಿ?
ಅದು ಯಾರಿಗೆ ಆರ್ಡ್ರ್ ಉಂಟು ಅವರು ರೇಟ್ ರೈಸ್ ಮಾಡಿ ಕೇಳ್ತಾರೆ.
ಹಾಂ,
ಯಾರ ಹತ್ರ ಮಲ್ಲಿಗೆ ಕೊಡಲಿಕ್ಕೆ ಉಂಟು ಆ ರೇಟ್ನಲ್ಲಿ ಬೇಡ ಕೊಡ್ತಾರೆ ಅವರು.
ಓಕೆ,
ಈ ರೇಟ್ನಲ್ಲಿ ನಾವು 530ರಲ್ಲಿ ಇಷ್ಟು ಕೊಡ್ತೇವೆ, 470ರಲ್ಲಿ ಇಷ್ಟು ಕೊಡ್ತೀವಿ.
ಹಾಂ, ಹಾಗೆ.
ಆ ಥರ ನಮಗೆ ಅಡ್ಜಸ್ಟ್ಮೆಂಟ್ ಆದರೆ ನಾವು ಓಕೆ ಅಂತ ಹೇಳ್ತೇವೆ.
ಹಾಂ, ಅಂದರೆ
ಇಲ್ಲದಿದ್ದರೆ ಸ್ವಲ್ಪ ರೈಸ್ ಮಾಡಿ ಒಂದು 5-10 ಅಟ್ಟಿ ಜಾಸ್ತಿ ತಗೊಂಡು ಅಡ್ಜಸ್ಟ್ಮೆಂಟ್ ಮಾಡ್ತೇವೆ ದರ.
ಹಾಂ, ನಿಮಗೆ ಅಂದರೆ ಈಗ ಮುಂಚೆನೇ ಆರ್ಡ್ರ್ ಇರ್ತದೆ. ಇವಾಗ ನಿಮಗೆ ಎಲ್ಲಿ ಬಾಂಬೆಗೆ ಆರ್ಡ್ರ್ ಉಂಟಾ?
ಹಾಂ, ಹೌದು ಹೌದು, ಬಾಂಬೆಗೆ ಆರ್ಡ್ರ್, ಮಂಗಳೂರಿಗೆ ಆರ್ಡ್ರ್ ಉಂಟು. ಈ ರೇಟ್ನಲ್ಲಿ ಇಷ್ಟಿಷ್ಟು ಹಾಕಿಂದ ರೇಟ್ ಉಂಟು.
ಹಾಂ
ಆದರೆ ಅಲ್ಲಿ ಆ ರೇಟ್ನಲ್ಲಿ ಹೂ ಸಿಗದಿದ್ರೆ ನಾವು ರೇಟ್ ಜಾಸ್ತಿ ಮಾಡಿಕೊಂಡು ತಗೊಳ್ಳೋದು ಮಲ್ಲಿಗೆ.
ಹಾಂ, ಹಾಗೆ ತಗೊಳ್ಳುದು.
ಆ ಥರ
ಈಗ ಅಲ್ಲಿ ಒಂದು 3 ಜನರಿಗೆ ಆರ್ಡ್ರ್ ಇರಲಿಲ್ಲ, ಅವ್ರು ಎಂತ ಹೇಳಿದ್ರು?
3 ಜನ ಕೊಟ್ಟರು.
ಹಾಂ, ಆಯ್ತಂತ ಹೇಳಿದ್ರು.
ಹಾಂ ಹಾಂ, ಕೊಟ್ಟರು ಆ ರೇಟಿಗೆ. ಅದು ಸರಿ ಆಯಿತು ರೇಟ್ ಅದು.
ಆ ರೇಟಿಗೆ. ಹಾಂ, ಹಾಗೆ.
ಆ ಥರ.
ಎಸ್, ಈ ಥರ ನಮ್ಮದು ಮಲ್ಲಿಗೆದು ರೇಟ್ ಆಗ್ತದೆ.
ಹಾಂ, ಸ್ಟಾಕು ಆರ್ಡ್ರ್ ಅದು ಆಮೇಲೆ ಹೋಗ್ತದೆ.
ಹಾಗೆ. ಹಾಂ ಹಾಂ, ಅಷ್ಟು ಜನ ಬರಲೇಬೇಕು. ಹಾಂ, ಅಷ್ಟು ಜನ ಬಂದ ಮೇಲೆ ರೇಟ್ ಆಗೋದು.
ಬರಲೇಬೇಕು, ಟೈಮ್ ಬರಲೇಬೇಕು, ರೇಟ್ ಆಗೋದು.
ಅವರಿಗೆ ಇವತ್ತಿಗೆ ಎಲ್ಲಿ ಹೋಗ್ಲಿಕ್ಕಿಲ್ಲ, ಇಲ್ಲಿ ಬರಲೇಬೇಕು, ಇಲ್ಲಿ ಸೇರ್ಲೇಬೇಕು.
ಇಲ್ಲ, ಬರಬೇಕು. ಆಮೇಲೆ ಅವ್ರಿಗೆ ಬರ್ಲಿಕ್ಕೆ ಆಗದಿದ್ದರೆ ಬೇರೆ ಯಾರಾದರೂ ಫೋನಲ್ಲಿ ಹೇಳ್ಬಿಡ್ತಾರೆ, ಈ ಇಷ್ಟಿಷ್ಟು ರೇಟ್ ಆದರೆ ನಮ್ಮ ಹತ್ರ ಇಷ್ಟಿಷ್ಟು ಉಂಟು, ರೇಟಿಗೆ ಕೊಡಿ ಅಂತೇಳಿ.
ಹಾಂ, ಓಕೆ ಓಕೆ, ಆ ಥರ.
ಆ ಥರ.
Okay okay sir, thank you so much.
Okay sir.
Yes, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಮಲ್ಲಿಗೆಯ ದರದ ಒಂದು ವ್ಲಾಗ್. ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟರು. ಅಷ್ಟು ಜನ ಕೂತು ಅವರು ಮಾತಾಡ್ತಾ ಇದ್ರು, ಇಷ್ಟು ನನಗೆ ಈ ಪ್ರೈಸ್ಗೆ ಬೇಕು. ಒಬ್ರು ಹೇಳ್ತಿದ್ರು ನನಗೆ 400ಕ್ಕೆ ಬೇಕು, ಒಬ್ರು ಹೇಳ್ತಿದ್ರು ನನಗೆ 500ಕ್ಕೆ ಬೇಕು, ಒಬ್ರು ಹೇಳ್ತಿದ್ರು 520ಕ್ಕೆ ಬೇಕು. ಅಂದರೆ ಅವರಿಗೆ ಆರ್ಡ್ರ್ ಹೇಗೆ ಇರ್ತದೆ ಅದರ ಮೇಲೆ ಡಿಪೆಂಡ್ ಆಗ್ತದೆ. ಫೈನಲಿ ಇವತ್ತು ಒಂದು ಅವರ ರೇಟ್ ಫಿಕ್ಸ್ ಮಾಡಿ ಇಡ್ತಾರೆ, ಆ ಪ್ರೈಸಿಗೆ ಅವರು ಬಂದರೆ ತಗೊಳ್ತಾರೆ. ಈ ಒಂದು ಸಂಚಿಕೆಯಲ್ಲಿ ಮಲ್ಲಿಗೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ನಾನು ಕೊಟ್ಟಿದ್ದೇನೆ. ಭಟ್ಕಳಕ್ಕೆ ಮತ್ತೆ ಮಂಗಳೂರಿಗೆ ಏನ್ ಡಿಫ್ರೆನ್ಸ್ ಅಂತ ನೆಕ್ಸ್ಟಿನ ಬ್ಲಾಗ್ ಅಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಸಾಧ್ಯವಾದ್ರೆ ನಾನು ಭಟ್ಕಳಕ್ಕೆ ಸಹ ಹೋಗಿ ಅಲ್ಲಿ ಯಾವ ತರ ಬೆಳೆಸ್ತಾರೆ, ಇಲ್ಲಿಗೆ ಮತ್ತೆ ಅಲ್ಲಿಗೆ ಏನ್ ಡಿಫ್ರೆನ್ಸ್ ಅಂತ ನಾನು ನೆಕ್ಸ್ಟ್ ಒಂದು ಸಂಚಿಕೆಯಲ್ಲಿ ಹಾಕ್ತೇನೆ. ಹಾಗೇನೆ ನಾನು ಕಂಡಂತಹ ಬಪ್ಪನಾಡು ದೇವಸ್ಥಾನದಲ್ಲಿ ಫುಲ್ ಮಲ್ಲಿಗೆ ಒಂದು ಅಲಂಕಾರ ಮಾಡ್ತಾರೆ. ಅದು ಎಲ್ಲಿ ಸಲ್ಲ, ನಮ್ದು ಶಂಕರ್ಪುರ ಮಲ್ಲಿಗೆಯಿಂದನೇ ಹೋಗಿ ಅಲಂಕಾರ ಮಾಡ್ತಾರೆ. ಹಾಗೇನೆ ದೇವರಿಗೆ ಒಂದು ಹಾಕುವಂತ ಮಲ್ಲಿಗೆ ಅಂತ ಹೇಳಿದ್ರೆ ಅದು ಶಂಕರ್ಪುರ ಅಂತೆ. ನಿಮ್ಗೆ ಇಷ್ಟ ಆಯ್ತಂತ ಅಂದ್ಕೊಳ್ತೇನೆ ಈ ಒಂದು ಬ್ಲಾಗ್ ನನ್ಗೆ. ಹಾಗೇನೆ ಇನ್ನಷ್ಟು ಹೊಸ ಹೊಸ ಬ್ಲಾಗ್ನೊಂದಿಗೆ, ಹೊಸ ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ Madhan Manipal YouTube channel. Take care, bye bye.